ರಣರಂಗಕ್ಕೆ ಹೋಗುವ ಮೊದಲು ಅರ್ಜುನ ಊರಾಚೆ ಸ್ಮಶಾನಕ್ಕೆ ಹೋಗಿ ಮರದ ಕೊಂಬೆಗೆ ಕಟ್ಟಿಹಾಕಿದ್ದ ಶಸ್ತ್ರಗಳನ್ನು ಕೆಳಗಿಳಿಸಲೆಂದು ಉತ್ತರಕುಮಾರನಿಗೆ ಹೇಳಿದ. ಈ ಶಸ್ತ್ರ ಆಯುಧಗಳೆಲ್ಲ ಪಾಂಡವರಿಗೆ ಸೇರಿದವು ಎಂದು ಹೇಳಿದ. ಶಸ್ತ್ರಗಳನ್ನು ಒಂದು ಹೆಣದ ಆಕಾರದಲ್ಲಿ ಕಟ್ಟಿಹಾಕಿ ತೂಗುಬಿಡಲಾಗಿತ್ತು. ಉತ್ತರಕುಮಾರನಿಗೆ ಬೃಹನ್ನಳೆ ಸಾಮಾನ್ಯಳಲ್ಲ, ಆ ವೇಷದಲ್ಲಿರುವ ಯಾರೋ ವೀರನೆಂದೆನಿಸಿತು. ಸುಮ್ಮನಿರಲಾಗದೆ ನೀನ್ಯಾರೆಂದು ಕೇಳಿಯೇಬಿಟ್ಟ. ಆಗ ಬೃಹನ್ನಳೆ ತಾನು ಅರ್ಜುನನೆಂದೂ ಯುದ್ಧ ಬಿಟ್ಟುಬಿಡಬೇಕೆಂದೂ ಹೇಳಿದಳು. ಉತ್ತರಕುಮಾರನಿಗೆ ತಾನೆಂಥ ಅಪಚಾರ ಮಾಡಿದೆ ಎನಿಸಿತು. ಅರ್ಜುನ ಲೋಕೈಕ ವೀರ, ಅವನನ್ನು ಸಾರಥಿಯನ್ನಾಗಿ ಮಾಡಿಕೊಳ್ಳುವ ಸಾಮರ್ಥ್ಯ ತನಗೆಲ್ಲಿಯದು ಎಂದು ಅವನೆದುರು ವಿನೀತನಾಗಿ ಕೇಳಿಕೊಂಡ. ಅರ್ಜುನ ಅವನಿಗೆ ಸರಿಯಾದ ತಿಳುವಳಿಕೆ ನೀಡಿ, ಹೊತ್ತು ಮೀರಿದರೆ ಶತ್ರುಗಳು ನಗರ ಮುತ್ತುವರು, ನಡಿ ಹೋಗೋಣ ಎಂದು ಶಸ್ತ್ರಗಳನ್ನು ಹೊತ್ತು ರಣರಂಗಕ್ಕೆ ಧಾವಿಸಿದ. ದುರ್ಯೋಧನ ಉತ್ತರಕುಮಾರ ಹೆಣ್ಣೊಬ್ಬಳನ್ನು ಸಾರಥಿಯನ್ನಾಗಿ ಮಾಡಿಕೊಂಡು ಬರುತ್ತಿದ್ದುದು ಕಂಡು ನನಗೆ ಜಯ ಸಿದ್ಧ ಎಂದು ಭಾವಿಸಿದ. ಅರ್ಜುನ ದೂರದಲ್ಲಿ ಭೀಷ್ಮ, ದ್ರೋಣ, ಕೃಪರು ಇರುವುದನ್ನು ಗಮನಿಸಿದ. ಕರ್ಣ ದುರ್ಯೋಧನರೂ ಇದ್ದರು. ಅರ್ಜುನ ಮೂರು ಬಾಣಗಳನ್ನು ಪ್ರಯೋಗಿಸಿ ಅವುಗಳಲ್ಲಿ ಒಂದು ಭೀಷ್ಮನ ಪಾದದ ಬಳಿಗೂ, ಒಂದು ದ್ರೋಣನ ಪಾದದ ಬಳಿಗೂ, ಮತ್ತೊಂದು ಕೃಪನ ಪಾದದ ಬಳಿಗೂ ಬಂದು ಬಿದ್ದಿದ್ದನ್ನು ಕಂಡು ದ್ರೋಣನಿಗೆ ರಥದ ಸಾರಥಿಯಾಗಿ ಬಂದಿರುವುದು ಅರ್ಜುನನೆಂಬುದು ತಿಳಿದುಹೋಯಿತು. ಬಂದಿರುವವನು ಅರ್ಜುನ, ನಾವು ಎಚ್ಚರಿಕೆಯಿಂದ ಹೋರಾಡಬೇಕು ಎಂದ ದ್ರೋಣ. ಈ ಮಾತು ಕೇಳಿಸಿಕೊಂಡ ಕರ್ಣ, ನೀವು ಪಾಂಡವರ ಪಕ್ಷಪಾತಿ ಎಂದು ಜರಿದು ದುರ್ಯೋಧನನ ಬಳಿಗೆ ಬಂದು ಅರ್ಜುನ ಪತ್ತೆಯಾದ ಸಂಗತಿ ತಿಳಿಸಿದ. ದುರ್ಯೋಧನ ಕೂಡಲೇ ಹಾಗಾದರೆ ಪಾಂಡವರು ಇನ್ನೂ 12 ವರ್ಷ ವನವಾಸ ಅನುಭವಿಸಬೇಕು ಎಂದು ಕೂಗಿಕೊಂಡ. ದ್ರೋಣ ಮಧ್ಯಪ್ರವೇಶಿಸಿ, ಸುಯೋಧನ, ಅರ್ಜುನ ಬಾಣಪ್ರಯೋಗ ಮಾಡುವ ವೇಳೆಗೆ ಅಜ್ಞಾತವಾಸದ ಅವಧಿ ಮುಗಿಯಿತು ಎಂದು ಅವನನ್ನು ಎಚ್ಚರಿಸಿದ. ದುರ್ಯೋಧನನಿಗೂ ದ್ರೋಣನಿಗೂ ದ್ರೋಣನ ಮಗ ಅಶ್ವತ್ಥಾಮನಿಗೂ ಜಿಜ್ಞಾಸೆ ಆರಂಭವಾಯಿತು. ದ್ರೋಣ ದ್ರೋಹಿ ಎಂದ ದುರ್ಯೋಧನ, ಏಕೆಂದರೆ ಪಾಂಡವರ ಪರವಾಗಿ ಮಾತನಾಡಿದನೆಂದು. ಅವರಲ್ಲೇ ಕಚ್ಚಾಟ ಶುರುವಾಯಿತು. ಕಡೆಗೆ ಭೀಷ್ಮ ಬಂದು ತಾವೆಲ್ಲ ರಣರಂಗದಲ್ಲಿದ್ದೇವೆ ಎಂಬುದನ್ನು ಮರೆಯಬಾರದೆಂದು ಎಚ್ಚರಿಸಿದ. ಅರ್ಜುನ ಉತ್ತರಕುಮಾರರಿಬ್ಬರೂ ಕೌರವನ ಸೇನೆಯನ್ನು ಎದುರಿಸಿ ಅದು ಹಿಮ್ಮೆಟ್ಟುವಂತೆ ಮಾಡಿದರು. ದುರ್ಯೋಧನ ಸೋತು ಓಡತೊಡಗಿದ. ಅರ್ಜುನ ಬಿಡದೆ ಅವನ ಹಿಂದೆ ರಥವನ್ನೋಡಿಸಿಕೊಂಡು ಬರತೊಡಗಿದ. ಇನ್ನು ಅಲ್ಲಿ ಉಳಿದರೆ ಜೀವಕ್ಕೆ ಅಪಾಯವೆಂದು ದುರ್ಯೋಧನ ಅಪಹರಿಸಿದ ಗೋವುಗಳನ್ನೆಲ್ಲ ಅಲ್ಲಿಯೇ ಬಿಟ್ಟು ವೇಗವಾಗಿ ಹಿಂದಕ್ಕೆ ಓಡಿಹೋದ. ಉಳಿದವರು ಅವನನ್ನು ಹಿಂಬಾಲಿಸಿದರು. ಗೋಗ್ರಹಣದ ನೆಪದಲ್ಲಿ ಉತ್ತರದ ಗಡಿಗಳಲ್ಲಿ ದಾಳಿ ಮಾಡಿದ ದುರ್ಯೋಧನನಿಗೆ ಭಾರೀ ಸೋಲು ಉಂಟಾಗಿತ್ತು. ವಿಷಣ್ಣನಾದವನಾಗಿ ಅರಮನೆ ಸೇರಿ ಚಿಂತಾಕ್ರಾಂತನಾದ. ಇನ್ನು ಪಾಂಡವರು ಹಸ್ತಿನಾವತಿಗೆ ಬಂದು ರಾಜ್ಯ ಕೇಳಿ ಪಡೆಯುವರೆಂದು ಭಯಭೀತನಾದ.